ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಲಿ ನಾನು ಆಲೂ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಐದು ನಿಮಿಷದಲ್ಲೆಲ್ಲ ಕಾಫಿ ಟೀ ಟೈಮ್ ಜೊತೆಗೆ ಆಗಲಿ ಅಥವಾ ನಾವು ಊಟದ ಜೊತೆಗೆ ಆಗಲಿ ಈಸಿಯಾಗಿಯೇ ಮಾಡ್ಕೊಂಬಿಡ್ಬೋದು. ತುಂಬ ಟೇಸ್ಟಿಗೂ ಇರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ. ಸ್ವಲ್ಪ ಗುಂಡುಗಿರೋಂಥದ್ದೇ ತೊಗೊಂಡ್ರೆ ಚೆನ್ನಾಗಿರುತ್ತೆ ಕಟ್ ಮಾಡೋದಕ್ಕೆ, ಮತ್ತು ಬಜ್ಜಿ ಶೇಪ್ ಕೂಡ ತುಂಬ ಚೆನ್ನಾಗಿರುತ್ತೆ ಗುಂಡಗಿರೋದಾದರೆ. ಈಗ ನೋಡಿ, ಇದು ನಾನು ಸ ತೆಳ್ಳಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಚಿಪ್ಸ್ ಸ್ಲೈಸರ್ ಇಲ್ಲ ಅಂದರೆ ಚಾಕುಯಿಂದನೂ ತೆಳ್ಳಗೆ ಕಟ್ ಮಾಡ್ಕೋಬೋದು. ಅಥವಾ ಚಿಪ್ಸ್ ಸ್ಲೈಸರ್ ಇತ್ತು ಅಂದರೆ ತೀರಾ ತೆಳ್ಳಗಿರೋ ಅಂಥದ್ದು, ಅಂದರೆ ನಾವು ಚಿಪ್ಸ್ ಎಲ್ಲ ಮಾಡಬೇಕಾದ್ರೆ ತುರಿತೀವಲ್ಲ ಅಷ್ಟು ತೆಳ್ಳಗೆ ಮಾಡ್ಕೋಬಾರ್ದು, ಬಜ್ಜಿಗೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ತಿಕ್ಕಾಗಿರೋದ್ರಲ್ಲೇ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಇದೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ತಕ್ಷಣವೇ ನೀರಿಗೆ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಆಲೂಗಡ್ಡೆ ಕಪ್ಪಗಾಗ್ಬಿಡುತ್ತೆ. ಇದರಲ್ಲಿ ಸ್ಟಾರ್ಚ್ ಇರೋದ್ರಿಂದ ಬೇಗ ಕಪ್ಪಗಾಗುತ್ತೆ. ತಕ್ಷಣ ನೀರಿಗೆ ಹಾಕ್ಕೊಂಡು ಮತ್ತೆ ಇದೇ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದೆರಡರಿಂದ ಮೂರು ಸರಿ ತೊಳ್ಕೊಳ್ಬೇಕಾಗತ್ತೆ. ಆಲೂಗಡ್ಡೆನ ತೊಳ್ಕೊಂಬಿಟ್ಟು ನೀರೆಲ್ಲ ಕ್ಲಿಯರ್ ಆಗೋವರೆಗೂ, ಅಂದರೆ ಇದರಲ್ಲಿರೋ ಸ್ಟಾರ್ಚ್ ಎಲ್ಲ ಹೋದ್ಮೇಲೆ ನೀರು ವೈಟಾಗೇ ಇರುತ್ತೆ, ಅದುವರೆಗೂ ನೀವು ತೊಳ್ಕೊಂಡು ಇದನ್ನು ಬೇಕಾದ್ರೆ ನೀವು ಸಪ್ರೇಟಾಗಿ ಪ್ಲೇಟಲ್ಲೂ ಇಟ್ಕೋಬೋದು ಅಥವಾ ನೀರಲ್ಲೇ ಹಾಕಿನೂ ಬಿಡ್ಬೋದು. ಈಗ ನಾನು ತೊಳ್ಕೊಂಡಾದಮೇಲೆ ಇದನ್ನು ನೀರಿಗೆ ನೀರಲ್ಲೇ ಬಿಡ್ತೀನಿ. ಬಜ್ಜಿಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನೊಂದು ಬೌಲ್ಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಮೆಷರ್ಮೆಂಟ್ ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಅಷ್ಟೇ ತೊಗೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಮುಕ್ಕಾಲು ಟೀ ಸ್ಪೂನ್ನಷ್ಟು ಶುಂಠಿ ಪೇಸ್ಟು, ಕರಿಬೇವು ಮತ್ತು ಕೊತ್ತಂಬರಿ ಒಂದು ಟೇಬಲ್ ಸ್ಪೂನ್ನಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿರೋದು, ಮತ್ತು ಕಾಲು ಸ್ಪೂನ್ನಷ್ಟು ಹಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ಸರಿ ಹೋಗುವಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಮತ್ತು ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆಗೆ ಜೊತೆಗೆ ನೀವು ಅಜ್ವೈನ್ ಕೂಡ ಹಾಕ್ಕೊಳ್ಬೋದು. ಮತ್ತು ನಾನಿಲ್ಲಿ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇಲ್ಲ, ಅದರ ಬದಲು ನಾನು ಎಣ್ಣೆನ ಬಿಸಿ ಮಾಡಿ ಎರಡು ಟೀ ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತಕ್ಷಣಕ್ಕೆ ಕರಿತೀವಿ ಅನ್ನೋಂಗಿದ್ರೆ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು. ಅಂದರೆ ಇಷ್ಟ ಆಗೋರು ಅಥವಾ ಇನ್ನು ನಿಮಗೆ ಹುಬ್ಬೋ ಥರ ಬರುತ್ತೆ ಅನ್ನೋಂಗಿದ್ರೆ, ಬೇಕು ಅನ್ನೋಂಗಿದ್ರೆ ಅಡುಗೆ ಸೋಡಾನ ಹಾಕ್ಕೊಳ್ಬೋದು. ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಕಿ ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಸರಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಗಂಟುಗಳಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಿಲ್ದೇ ಇರೋಂಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೋಡಿ ಟೇಸ್ಟ್ ಮಾಡಿ ಖಾರ ಹಾಕ್ಕೋಬೋದು ನೀವು ಅಚ್ಚ ಖಾರದ ಪುಡಿ. ಮತ್ತು ಇದಕ್ಕೆ ನಾನು ಅರಿಶಿನ ಹಾಕಿರೋದ್ರಿಂದ ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲನೂ ನೋಡಿ ಗಂಟಿಲ್ದಿರೋಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಿಟ್ಟು ನಾವು ತುಂಬ ಗಟ್ಟಿಯಾಗಿ ಕಲಿಸ್ಬಿಟ್ರೆ ತುಂಬ ಜಾಸ್ತಿ ಬಜ್ಜಿಗಳು ಆಗೋದಿಲ್ಲ. ಈ ರೀತಿ ತೆಳ್ಳಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಬಜ್ಜಿ ಎಲ್ಲ ಮಿರ್ಚಿ ಬಜ್ಜಿ ಎಲ್ಲ ಯಾವ ಥರ ಮಾಡ್ತೀವೋ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಂಡ್ರೆ ಜಾಸ್ತಿನೂ ಆಗುತ್ತೆ. ಈ ಹಿಟ್ಟಿಗೆ ತುಂಬ ಬಜ್ಜಿಗಳನ್ನು ಮಾಡ್ಕೋಬೋದು. ನೋಡಿ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ನಾನು ಆಲೂಗಡ್ಡೆನ ಡಿಪ್ ಮಾಡ್ಕೊಳ್ತಿದ್ದೀನಲ್ವ, ಬಜ್ಜಿ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೋಡಿ, ಆಲೂಗಡ್ಡೆನ ಡಿಪ್ ಮಾಡಿದಾಗ ಅದ್ರ ಮೇಲೆ ನಿಂತ್ಕೋಬಾರ್ದು ಬ್ಯಾಟರು. ಈ ಥರ ಡಿಪ್ ಮಾಡಿದ ತಕ್ಷಣ ನಾವು ಅದು ಇಳಿಯೋ ಥರ ಇರಬೇಕು. ಆವಾಗ ನಮಗೆ ಬಜ್ಜಿ ಕೂಡ ತಿಕ್ಕಾಗಿರೋದಿಲ್ಲ, ಕರೆಕ್ಟಾಗಿ ಕ್ರಿಸ್ಪಾಗೂ ಬರುತ್ತೆ, ಟೇಸ್ಟಿಗೂ ಇರುತ್ತೆ. ತುಂಬ ತಿಕ್ಕಾಗಿತ್ತು ಅಂದರೆ ಹಸಿ ಹಸಿಯಾಗೇ ಇರುತ್ತೆ ಒಳಗಡೆ ಎಲ್ಲ, ತಿನ್ನೋದಕ್ಕೂ ಅಷ್ಟು ಇಷ್ಟ ಆಗೋದಿಲ್ಲ. ನೋಡಿದ್ರಲ್ಲ, ಈಗ ಎಣ್ಣೆನೂ ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಕಾಯಿಸ್ಕೊಂಡಿರೋಂಥ ಎಣ್ಣೆಗೆ ಒನ್ ಬೈ ಒನ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ತಿರುಗಿಸ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಕ್ರಿಸ್ಪಾಗಿ ಆಗೋವರೆಗೂ ಫ್ರೈ ಮಾಡ್ಕೊಬೇಕಾಗುತ್ತೆ. ಅಡುಗೆ ಸೋಡಾ ಹಾಕಿಲ್ಲ ಅಂದ್ರೂ ಕ್ರಿಸ್ಪಾಗೂ ಇರುತ್ತೆ ಮತ್ತು ಟೇಸ್ಟಿಗೂ ಇರುತ್ತೆ. ಈ ಒಂದು ಬಜ್ಜಿ ರೆಡಿ ಆಯಿತು. ಇದನ್ನು ಇವಾಗ ನಾನು ಎಕ್ಸೆಸ್ ಆಯಿಲ್ ಇತ್ತು ಅಂದರೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಈಗ ಇನ್ನೊಂದು ಬ್ಯಾಚನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಐದೇ ಐದು ನಿಮಿಷದಲ್ಲಿ ಕಾಫಿ ಟೀ ಟೈಮ್ ಜೊತೆಗೆ ಆಗಲಿ, ಚಳಿಗೆ ಅಥವಾ ನೀವು ಊಟದ ಜೊತೆಗೆ ಆಗಲಿ ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗುತ್ತೆ, ಟೇಸ್ಟಿಗೂ ಇರುತ್ತೆ. ಈ ಒಂದು ಸಿಂಪಲ್ಲಾಗಿರುವಂಥ ಆಲೂ ಬಜ್ಜಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.